ಓಂ ನಮೋ ನಟರಾಜಾಯ ಶುದ್ಧಜ್ಞಾನಸ್ವರೂಪಿಣೇ ಭಕ್ತಾನಾಂ ಹೃದಯೇ ನಿತ್ಯಂ ದಿವ್ಯಂ ನೃತ್ಯಂ ಪ್ರಕುರ್ವತೆ. ರುದ್ರೋ ನಾರಾಯಣಶ್ಚೇತಿ ತತ್ವಮೇಕಂ ದ್ವಿಧಾ ಸ್ಥಿತಂ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾನ್ ಸಾಧಯಾಮ್ಯಹಂ. ಓಂ ನಮೋ ಭಗವತೆ ರುದ್ರಾಯ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಮಹಾಶಿವರಾತ್ರಿಯ ಮಹಾಪರ್ವದ ಬಗ್ಗೆ ಕೆಲವು ಮಾತುಗಳನ್ನು ನಾವು ಸ್ಮರಣೆ ಮಾಡಿಕೊಳ್ಳೋಣಂತೆ. ಶಿವರಾತ್ರಿಯನ್ನು ವ್ರತರಾಜ ಅಂತ ನಮ್ಮ ಮಹರ್ಷಿಗಳು ಕರೆದಿದ್ದಾರೆ. ಪ್ರಯಾಗ, ಪುಷ್ಕರ ಇತ್ಯಾದಿ ತೀರ್ಥಗಳನ್ನು ತೀರ್ಥರಾಜ ಅಂತ ಹೇಳೋ ಹಾಗೇನೆ ಮಹಾಶಿವರಾತ್ರಿ ಪರ್ವವನ್ನು ವ್ರತರಾಜ ಅಂತ ಕರೆದಿದ್ದಾರೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಒಂದು ತಿಥಿ ಶಿವನ ಆರಾಧನೆಗೆ ಅತ್ಯಂತ ಪ್ರಶಸ್ತವಾದ ಕಾಲ ಅಂಥೇಳಿ ಕಾಲಜ್ಞರಾದಂಥ ನಮ್ಮ ಮಹರ್ಷಿಗಳು ಸಾರಿದ್ದಾರೆ. ಅಂದರೆ ಯಾವುದಕ್ಕಾದರೂ ಯಾವುದಾದ್ರೊಂದು ಕಾಲವನ್ನು ನಿಗದಿ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಒಂದು ಕಾಲ ಶರೀರದಲ್ಲಿ ಆ ಸಂದರ್ಭದಲ್ಲಿ ಇರುವಂಥ ಗ್ರಹಗತಿಗಳಾಗಲಿ, ಪ್ರಕೃತಿಯ ಒಂದು ಸಂಪತ್ತಾಗಲಿ, ಅದು ಆಯಾ ದೇವತೆಯ ಒಂದು ಪೂಜೆಗೆ ಪ್ರಶಸ್ತವಾಗಿರುತ್ತೆ. ಆ ಸಮಯದಲ್ಲಿ ಆ ದೇವತೆಯನ್ನು ನಿಷ್ಠೆಯಿಂದ ಪೂಜೆ ಮಾಡಿದಾಗ ಅದರ ಫಲ ಬಹಳ ಬೇಗ ದೊರಕುತ್ತೆ ಅನ್ನುವಂಥದ್ದು ಕಾಲಜ್ಞರಾದಂತಹ ಭಾರತೀಯ ಮಹರ್ಷಿಗಳ ನಿಷ್ಕರ್ಷೆ. ಅದೇ ರೀತಿಯಲ್ಲಿ ಶಿವರಾತ್ರಿಯ ಕಾಲವನ್ನು ಮಾಘ ಕೃಷ್ಣ ತ್ರಯೋದಶಿ ಅಂತ ನಿಗದಿ ಮಾಡಿದ್ದಾರೆ. ನಾವು ಇವತ್ತು ಶಿವರಾತ್ರಿಯನ್ನು ಹೇಗೆ ಆಚರಿಸ್ತಾ ಇದ್ದ ಇದ್ದೀವಿ ನಾವು ಅಂತ ಯೋಚನೆ ಮಾಡೋ ಪಕ್ಷಕ್ಕೆ, ಇವತ್ತು ಒಂದು ರೀತಿ ಭಯಂಕರವಾಗಿ ನಾವು ಆಚರಿಸ್ತೀವಿ ಶಿವರಾತ್ರಿಯನ್ನು. ರಾತ್ರಿ ಆಚರಿಸುವಂತಹ ಹಬ್ಬ, ಎಲ್ಲರೂ ಜಾಗರಣೆ ಮಾಡಬೇಕು ಅಂತ ಹೇಳಿ ಆ ಜಾಗರಣೆಯ ಸಮಯದಲ್ಲಿ ಇಸ್ಪೀಟಾಟ ಏನು, ಜೂಜಾಟ ಏನು, ಬೇಕಾದ್ದೆಲ್ಲ ನಾವು ಬೇಡದೇ ಇರುವಂಥ ಕೆಲಸವನ್ನೇ ಮಾಡಿಕೊಂಡು ಜಾಗರಣೆ ಮಾಡುವಂಥದ್ದು ನಡೀತಾ ಇದೆ. ಮಹರ್ಷಿ ಪ್ರಣೀತವಾದಂಥ ವಿಷಯ ಅಲ್ಲ ಇದು. ನಾವು ನಮ್ಮ ಭ್ರಮೆಯಿಂದ ನಾವು ಶಿವರಾತ್ರಿ ಮಾಡಿದ್ವು ಅಂತ ಅಂದ್ಕೊಳ್ತಾ ಇದ್ದೀವಿ, ಆದರೆ ಅದರ ವ್ಯತಿರಿಕ್ತವಾದ ಪಾಪದ ಕೆಲಸಗಳನ್ನೇ ನಾವು ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಹೀಗೆ ಮಾಡ್ತಾರೆ. ಇನ್ನು ಕೆಲವರು ಇದೆಲ್ಲ ಏನೂ ಇಲ್ಲ ರೀ, ಚೆನ್ನಾಗಿ ತಿಂದು ನಿದ್ರೆ ಮಾಡಬೇಕು ಅಂತ ಪರಮನಾಸ್ತಿಕರು ಅವರು ನಿದ್ರೆ ಮಾಡಿ ರಾತ್ರಿ ಸುಖವಾಗಿ ಕಳೆದೆ ಅಂತ ಹೇಳ್ತಾರೆ. ಇನ್ನು ಅಷ್ಟು ಇಷ್ಟು ಧರ್ಮ, ಕರ್ಮ, ಪರಂಪರೆ, ಈ ಪರಂಪರೆಯನ್ನು ನಾವು ಅನುಸರಿಸಬೇಕು ಅನ್ನುವಂಥ ಶ್ರದ್ಧೆ ನಿಷ್ಠೆಯನ್ನು ಇಟ್ಕೊಂಡವರು ಕೆಲವು ಸ್ವಲ್ಪ ಉಪವಾಸ, ಸ್ವಲ್ಪ ಜಾಗರಣೆ, ಸ್ವಲ್ಪ ಪೂಜೆ ಎಲ್ಲ ಮಾಡಿ ಸಂತೃಪ್ತಿ ಪಟ್ಕೊಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ.
ಸ್ವಲ್ಪ ಮಾಡಿದ್ರೂ ಕೂಡ ಅದು ಶ್ರೇಯಸ್ಕರವೇ. ಏನೂ ಮಾಡದೆ ಅಥವಾ ಇನ್ನೇನೋ ಅನಾಚಾರ ಮಾಡೋದಕ್ಕಿಂತ ಇದು ಶ್ರೇಯಸ್ಕರವೇ. ಆದ್ರೂ ಕೂಡ ಯಾವುದೇ ವಿಷಯವನ್ನು ಅದರ ಆಚರಣೆಯ ಮಹತ್ವವನ್ನು ತಿಳಿದು ಮಾಡುವಂಥದ್ದು ಅದು ವಿಚಾರವಂತರ ಒಂದು ವಿಷಯವಾಗುತ್ತೆ. ಹಾಗೆ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಶಿವರಾತ್ರಿ ಅಂದರೆ ಏನು, ಈ ಆಚರಣೆಗಳಲ್ಲಿ ಮಹರ್ಷಿಗಳ ನೋಟ ಏನು, ಅದಕ್ಕಿಂತ ಹೆಚ್ಚಾಗಿ ಶಿವರಾತ್ರಿಯ ಪ್ರಧಾನ ದೇವತೆಯಾದಂತಹ ಈ ಶಿವ ಯಾರು ಅನ್ನುವಂಥದ್ದನ್ನು ಶ್ರೀರಂಗ ಮಹಾಗುರುಗಳ ಒಂದು ನೋಟದಿಂದ ನಾವು ಕೆಲ ಕಾಲ ಆಲೋಚನೆ ಮಾಡೋಣಂತೆ. ಯಾರು ಈ ಶಿವ? ನಾವು ಶಿವ, ರುದ್ರ, ಮಹಾದೇವ ಅಂತ ಅವನನ್ನು ಭಾವಿಸ್ಕೊಂಡು ನಾವು ಅತ್ಯಂತ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಬಂದಿದ್ದೀವಿ. ನಮಗೆ ಶಿವ ಯಾರು ಅಂತಾಗಲಿ ಅಥವಾ ಶಿವನ ಬಗ್ಗೆ ಬಹಳ ವಿಶೇಷವಾಗಿ ತಿಳ್ಕೊಳ್ಬೇಕು ಅಂತಾಗಲಿ ಅನ್ನೋ ಅವಶ್ಯಕತೆ ನಮಗಿಲ್ಲದೆ ಇರಬಹುದು. ಆದರೆ ನಮ್ಮ ಚಿಂತನೆಗಳನ್ನೆಲ್ಲ ಅಡಿಮೇಲು ಮಾಡುವಂತಹ ತಥಾಕಥಿತ ವಿಚಾರವಂತರು, ಆಧುನಿಕ ವಿಮರ್ಶಕರು ಇವರೆಲ್ಲ ಈ ಭಾರತೀಯ ದೇವತೆಗಳ ಬಗ್ಗೆ ಅನೇಕ ಮಾತುಗಳನ್ನು ಹೇಳ್ತಾರೆ. ಪ್ರಸಿದ್ಧವಾಗಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಆರ್ಯರು, ಅವ್ರು ಹೇಳ್ತಾರಲ್ಲ ಆರ್ಯರು ಎಲ್ಲಿಂದನೋ ಬಂದರು ಅಂತ, ಹಾಗೆ ಆ ಆರ್ಯರು ಪ್ರಕೃತಿಯಲ್ಲಿ ಮಳೆ, ಬಿರುಗಾಳಿ, ಸೂರ್ಯ, ಚಂದ್ರ, ನಕ್ಷತ್ರ ಇತ್ಯಾದಿಗಳನ್ನೆಲ್ಲ ನೋಡಿದರು. ಅವರಿಗೆ ಅದರಿಂದ ವಿಸ್ಮಯ, ಭಯ, ಸಂತೋಷ ಎಲ್ಲವೂ ಉಂಟಾಯಿತು. ಹಾಗಾಗಿ ಇವನ್ನೆಲ್ಲ ತಮಗೆ ಅನುಕೂಲ ಮಾಡೋ ದೃಷ್ಟಿಯಿಂದ ಇವನ್ನೆಲ್ಲ ಪ್ರಾರ್ಥನೆ ಮಾಡಿದರೆ ಅಟ್ಲೀಸ್ಟ್ ನಮಗೆ ತೊಂದರೆ ಕೊಡಲ್ಲ ಅನ್ನುವಂಥ ಒಂದು ಆಶಯದಿಂದ ಈ ದೇವತೆಗಳನ್ನೆಲ್ಲ ಪೂಜೆ ಮಾಡ್ತಾ ಬಂದರು ಅನ್ನುವಂಥ ಒಂದು ವಾದ ಆಧುನಿಕರು ಮಂಡನೆ ಮಾಡ್ತಾರೆ. ಹಾಗೆಯೇ ಆ ದೇವತೆಗಳ ಹೆಸರುಗಳಿಗೂ ಇದಕ್ಕೆ ಕನೆಕ್ಷನ್ ಕೊಡ್ತಾರೆ, ಈ ಪ್ರಕೃತಿಯ ವಿಶೇಷಗಳನ್ನು. ಹಾಗೆ ಕನೆಕ್ಷನ್ ಕೊಟ್ಟಿದ್ರಲ್ಲಿ ರುದ್ರ ಅಂದರೆ ಬಿರುಗಾಳಿಗೆ ಹೆಸರು. ಆರ್ಯರು ಬಿರುಗಾಳಿಯನ್ನು ರುದ್ರ ಅಂತ ಕರೆದಿರಬಹುದು ಅಂತ ಇವರೇನು ನಿಶ್ಚಯವಾಗೇನು ಹೇಳ್ತಾ ಇಲ್ಲ. ಹೀಗೆ ನಮ್ಮ ತಲೆ ಒಳಗಡೆ ಯಾವುದ್ಯಾವುದೋ ಲಾಜಿಕ್ಕನ್ನು ತುರುಕಿ ನಮ್ಮ ಶ್ರದ್ಧೆಯನ್ನು ಕಡಿಮೆ ಮಾಡುವಂಥ ಕೆಲಸ ನಿರಂತರವಾಗಿ ನಡೆದಿದೆ. ಬೆಳ್ಳಂಬೆಳಿಗ್ಗೆ ರುದ್ರನನ್ನು ನೋಡದೆ ನಾನು, ಅವನು ಒಳಗಡೆ ಬೆಳಗುತ್ತಾ ಇದ್ದಾನೆ ಅನ್ನುವಂಥ ಜ್ಞಾನಿಗಳ ಮಾತುಗಳನ್ನೆಲ್ಲ ಇವರು ಬಿರುಗಾಳಿನಲ್ಲಿ ತೂರಿ ಬಿಡುವಂಥ ಒಂದು ನೈಪುಣ್ಯ ತೋರಿಸಿರುವಂಥದ್ದು ನಾವು ನೋಡ್ತೀವಿ. ಇನ್ನು ಕೆಲವರು ಶಿವನನ್ನು ಪೂಜೆ ಮಾಡುವಂಥದ್ದು ಪ್ರೀತಿಯಿಂದ ಅಲ್ಲ ಸ್ವಾಮಿ, ಅವನು ಸಂಹಾರಕಾರನಾದಂತಹ ದೇವ, ಅವನು ಏನು ನಮಗೆ ತೊಂದರೆ ಮಾಡಿಬಿಟ್ಟಾನೇನೋ ಅನ್ನುವಂಥ ಭಯದಿಂದ ಶಿವನನ್ನು ಪೂಜೆ ಮಾಡ್ತೀವಿ. ಮತ್ತು ಶಿವ ಅಂದರೆ ಮಂಗಳಕರ ಅನ್ನುವಂಥ ಹೆಸರಿದೆಯಲ್ಲ, ಭಯದ ದೇವತೆಗೆ ಈ ಥರ ಯಾತಕ್ಕೆ ಹೆಸರು ಅಂತ ಹೇಳಿದರೆ, ಯೂಫೆಮಿಸಮ್ ಅಂತ ಇಂಗ್ಲೀಷಲ್ಲಿ ಒಂದು ಪದ ಇದೆ. ಏನಂದರೆ ಅತ್ಯಂತ ಕ್ರೂರವಾದ ವಿಷಯವನ್ನು ಸೌಮ್ಯವಾದಂಥ ಶಬ್ದದಿಂದ ಕರೆಯುವಂಥದ್ದು. ಉದಾಹರಣೆಗೆ ಮಂಗಳವಾರ ನಾವು ಮಂಗಳವಾದ ಕೆಲಸವನ್ನು ಯಾವುದೂ ಮಾಡೋದಿಲ್ಲ, ಆದರೆ ಅದಕ್ಕೆ ಮಂಗಳವಾರ ಅಂತ ಹೆಸರಿಟ್ಟಿದ್ದೀವಿ. ಕ್ಷಯನಾಮ ಸಂವತ್ಸರ ಅಂತ ಇದೆ, ಅದಕ್ಕೆ ಕ್ಷಯ, ನಾವು ಕ್ಷಯನಾಮ ಅಂದರೆ ಅದು ಕುತ್ಸಿತವಾದ ಅರ್ಥ ಕೊಡುತ್ತೆ ಅಂತ ಅಕ್ಷಯನಾಮ ಸಂವತ್ಸರ ಅಂತ ಕರೆಯೋದು. ಹೀಗೆ ಕ್ರೂರವಾದದ್ದನ್ನು ಸೌಮ್ಯವಾದ ಹೆಸರಿನಿಂದ ಕರೆಯುವಂತೆಯೇ ಈ ಕ್ರೂರವಾದ ದೇವರಿಗೆ ಶಿವ ಅಂತ ಹೆಸರು ಕರೆದ್ಬಿಟ್ರು ಅನ್ನೋದೆಲ್ಲ ನಾವು ವಾದವನ್ನು ನೋಡ್ತೀವಿ. ಹೀಗೆ ಇನ್ನೂ ಬೇಕಾದಷ್ಟು ಇದು ದ್ರಾವಿಡರ ಕೊಡುಗೆನ ಆರ್ಯರ ಕೊಡುಗೆನ ಬೇಕಾದಷ್ಟು ಈ ವಾದಗಳೆಲ್ಲ ಇದೆ. ನಾವು ಅದರ ಒಂದು ವಿಸ್ತಾರಕ್ಕೆ ಹೋಗದೇನೆ ನಿಜವಾಗಿ ಶಿವ ಅಂದರೆ ಯಾರು, ಮಹರ್ಷಿಗಳು ಶಿವನನ್ನು ಹೇಗೆ ನೋಡಿದ್ದಾರೆ, ನಮಗೆ ಆದರ್ಶವಾದಂಥ ವಿಷಯಗಳು ಏನು ಅನ್ನೋದರ ಬಗ್ಗೆ ಇವತ್ತು ಹೆಚ್ಚು ಚಿಂತನೆ ಮಾಡೋಣಂತೆ. ಎಷ್ಟೇ ಶಿವನ ಬಗ್ಗೆ ರುದ್ರನ ಬಗ್ಗೆ ಚಮತ್ಕಾರದ ಮಾತು ಮಾಡಿದ್ರೂ ಕೂಡ ಶಿವ ಯಾರು ಅನ್ನೋದು ನಮಗೆ ಅರ್ಥ ಆಗಲ್ಲ. ಅವನು ಅರ್ಥ ಆಗಬೇಕಾದ್ರೆ ಶಿವನನ್ನೇ ಕೇಳಬೇಕಾಗತ್ತೆ. ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇದ್ರು, ನೋಡಿಯಪ್ಪ, ಇಡೀ ವಿಶ್ವವೇ ಶಿವಸೂತ್ರ ಜಾಲವಾಗಿದೆ. ಬರೀ ವ್ಯಾಕರಣ ಸೂತ್ರ ಅಷ್ಟೇ ಅಲ್ಲ, ಇಡೀ ಸೃಷ್ಟಿಯೇ ಶಿವಸೂತ್ರ ಜಾಲವಾಗಿದೆ. ಈ ಜಾಲದಿಂದ ಹೊರಗಡೆ ಬರಬೇಕಾದ್ರೆ, ಈ ಜಾಲದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಯಾರು ಈ ಬಲೆಯನ್ನು ಹೆಣೆದಿದ್ದಾನೆ ಅವನನ್ನೇ ಕೇಳಬೇಕು. ಅವನನ್ನು ಕೇಳಬೇಕು ಅಂದಾಗ ಅವನ ಒಂದು ಸಾಕ್ಷಾತ್ಕಾರಕ್ಕಾಗಿ, ಅವನ ಅನುಭವಕ್ಕಾಗಿ ತಪಸ್ಸೇನ ಆಚರಣೆ ಮಾಡಬೇಕು. ಆಗ ಅವನು ನಮಗೆ ಅನುಗ್ರಹ ಮಾಡಿ ಅವನ ಬಗ್ಗೆ ಅವನೇ ತಿಳಿಸ್ಬೇಕೇ ಹೊರತು ನಾವು ಎಷ್ಟೇ ಬುದ್ಧಿಯ ಚಮತ್ಕಾರ ಮಾಡಿದರೂ ಸ್ಥೂಲ ದೃಷ್ಟಿಗೆ ನಿಲುಕುವಂತಹ ವಿಷಯ ಆಗಿಲ್ಲ ಶಿವ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಋಗ್ವೇದದಲ್ಲಿ ಶಿವನ ಬಗ್ಗೆ ಬಹಳ ವಿಶೇಷವಾಗಿ ಹೇಳಿದ್ದಾರೆ. ಅವನು ಅಂತರ್ದೃಷ್ಟಿಗೆ ಗೋಚರನಾದವನು, ಅಂತರಿಚ್ಛಂತಿ ತಂಜನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಅಂತರಂಗದಲ್ಲಿ ಒಳಗಡೆ ಮುಳುಗಿ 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 ಅನುಭವಿಸಬೇಕಾದಂತಹ ಸ್ವಾಮಿಯವನು. ಈ ಬಿರುಗಾಳಿ ಅಂತ ಅವ್ರು ಹೇಳಿದ್ರಲ್ಲ, ಬಿರುಗಾಳಿಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅಂತರಂಗಕ್ಕೆ ಮುಳುಗಬೇಕಾ? ಕಣ್ಣಿದ್ದವರಿಗೆ, ಕಣ್ಣಿಲ್ಲದೆ ಇದ್ದವರಿಗೆ, ಸುಮ್ಮನೆ ಕೂತವರಿಗೆ ಎಲ್ಲರಿಗೂ ಅನುಭವಕ್ಕೆ ಬರುತ್ತೆ ಬಿಳುಗ ಬಿರುಗಾಳಿ. ಹಾಗಾಗಿ ವೈದಿಕವಾದ ಸಾಹಿತ್ಯವನ್ನು ಸರಿಯಾಗಿ ಅಧ್ಯಯನ ಮಾಡದೇ ಬಂದಂಥ ಮೇಲು ಮೇಲಿನ ವಿಷಯಗಳಿದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂತರ್ದೃಷ್ಟಿಗೆ ವಿಷಯನಾಗಿದ್ದಾನೆ. ಇನ್ನು ಋಗ್ವೇದದಲ್ಲೇ ಅವನನ್ನು ಗಾನ ಮಾಡಬೇಕು, ಅವನು ಹೃದಯದ ಆಳದಲ್ಲಿದ್ದಾನೆ ಅನ್ನುವಂಥ ನಿತ್ಯ ಯುವಕನಾಗಿದ್ದಾನೆ. ಈ ಎಲ್ಲ ಮಾತು ಕೂಡ ಪರತತ್ವಕ್ಕೆ ಹೋಲುವಂತಹ ಮಾತೇ ಆಗಿದೆ ಹೊರತು ಇದು ಬಿರುಗಾಳಿಗೆ ಹೋಗು ಹೋಲುವಂಥ ಮಾತು ಆಗಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು.
ಇನ್ನು ದಕ್ಷಿಣ ಭಾರತದವನೋ ಉತ್ತರ ಭಾರತದವನೋ ಅಂತ ಶಿವನ ಬಗ್ಗೆ ನಾನಾ ಇದು ಆರ್ಯರು ಆರ್ಯರಿಗೆ ರುದ್ರ ಅಂತ ಆರ್ಯರದ್ದು ಕಾಂಟ್ರಿಬ್ಯೂಷನ್ನು, ಶಿವ ಅನ್ನೋದು ದ್ರಾವಿಡರ ಕಾಂಟ್ರಿಬ್ಯೂಷನ್ನು, ಹೀಗೆಲ್ಲ ಮಾತಾಡ್ತಾರೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ಅನ್ನುವಂತೆ ಚರಾಚರವೆಲ್ಲವನ್ನೂ ವ್ಯಾಪಿಸಿದಂಥ ಚೈತನ್ಯ ವಸ್ತುವಾದಂಥ ಶಿವನಿಗೆ ಇವರು ಡಿಮಾರ್ಕೇಶನ್ ಹಾಕೋದು ಉತ್ತರದವನು ದಕ್ಷಿಣದವನು ಅಂತ ಹೇಳಿ. ಆಮೇಲೆ South Indian contribution, North Indian contribution ಬೇರೆ. ಎಲ್ಲರೂ ಅವನ ಕಾಂಟ್ರಿಬ್ಯೂಷನ್ ಆಗಿ ನಾವಿದ್ದೀವಿ ಅನ್ನೋದು ಯೋಚನೆ ಮಾಡೋದು ಬಿಟ್ಟುಕೊಂಡು ಈ ನಾವೇ ಅವನು ಅವನನ್ನು ನಾವು ಉಂಟು ಮಾಡಿದ್ವಿ ಅನ್ನೋ ಥರ ಮಾತಾಡೋದನ್ನೆಲ್ಲ ನಾವು ನೋಡ್ತೀವಿ. ಹೀಗೆಲ್ಲ ಒಂದು ಶಿವನ ಬಗ್ಗೆ ತಪ್ಪಾದಂಥ ಕಲ್ಪನೆ ಇದೆ. ಹಾಗಾದರೆ ಶಿವ ಯಾರು, ವಾಸ್ತವದಲ್ಲಿ ಶಿವ ಯಾರು ಅಂತ ಯೋಚನೆ ಮಾಡಿದಾಗ ನಾವು ತ್ರಿಮೂರ್ತಿಗಳ ಬಗ್ಗೆ ನಾವು ಕೇಳಿದ್ದೀವಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳ ಕೆಲಸದ ಬಗ್ಗೆನೂ ಕೂಡ ನಾವು ಕೇಳಿದ್ದೀವಿ. ಸೃಷ್ಟಿ, ಸ್ಥಿತಿ, ಲಯ ಇದು ತ್ರಿಮೂರ್ತಿಗಳ ಕೆಲಸ. ಹಾಗೆ ಸೃಷ್ಟಿ ಕಾರ್ಯದಲ್ಲಿ ಒಬ್ಬನೇ ಭಗವಂತನೇ, ಅವನನ್ನು ಬ್ರಹ್ಮ ಅಂತನೋ, ಸ್ಥಿತಿ ಕಾರ್ಯದಲ್ಲಿ ಅದೇ ಭಗವಂತನನ್ನೇ ವಿಷ್ಣು ಅಂತನೋ, ಲಯ ಕಾರ್ಯದಲ್ಲಿ ಅದೇ ಭಗವಂತನನ್ನೇ ಮಹೇಶ್ವರ ಅನ್ನೋ ರೀತಿಯಲ್ಲಿ ಜ್ಞಾನಿಗಳು ಕಂಡಿದ್ದಾರೆ. ನಾವು ಅವರೆಲ್ಲ ಸಪರೇಟು, ಅವರು ಬೇರೆ ಇವ್ರು ಬೇರೆ, ಅವ್ರು ದೊಡ್ಡವರು ಇವ್ರು ದೊಡ್ಡವರು ಅಂತ ನಾವು ನಾವಿಲ್ಲಿ ಕಿತ್ತಾಡ್ತಾ ಇರ್ತೀವಿ. ಆದರೆ ಒಂದೇ ಚೈತನ್ಯ ಶಕ್ತಿಯೇ ಅದರದರ ಕೆಲಸದ ನಿಮಿತ್ತವಾಗಿ ಮೂರು ರೂಪವನ್ನು ಧರಿಸುತ್ತಪ್ಪ. ಒಬ್ಬನೇ ಮಾ ನಾಟಕದಲ್ಲಿ ಮೂರು ಪಾರ್ಟ್ ಹಾಕದಾಗೆ ಅನ್ನುವಂಥ ಶ್ರೀರಂಗ ಮಹಾಗುರುಗಳ ಒಂದು ಅನುಭವದ ವಿಷಯವನ್ನು ಇಲ್ಲಿ ಸ್ಮರಣೆ ಮಾಡಿಕೊಳ್ಬೇಕು. ಹೀಗೆ ಸೃಷ್ಟಿ, ಸ್ಥಿತಿ, ಲಯ ಇದು ಮೂರೂ ಕೂಡ ಭಗವಂತನ ಕಾರ್ಯವಾಗಿದೆ. ಅದರಲ್ಲಿ ವಿಶೇಷವಾಗಿ ಶಿವನ ಕೆಲಸ ಏನು ಅಂದರೆ ಸಂಹಾರ ಕಾರ್ಯ. ಅಂದರೆ ಎಲ್ಲದನ್ನು ಕೂಡ ಮೂಲದಲ್ಲಿ ಸೇರಿಸುವಂಥದ್ದು. ಈ ಲಯ ಅಂತ ಹೇಳಿದರೆ ನಾವೆಲ್ಲ ಏನು ಅಂದ್ಕೊಂಡ್ಬಿಟ್ಟಿದ್ದೀವಿ, ಇಲ್ಲಯ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ, ಏನೂ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಹಾಗಲ್ಲ ಅದು. ಸೃಷ್ಟಿಯಾದಂಥ ಎಲ್ಲ ವಸ್ತುಗಳನ್ನು ಕೂಡ ಅದರ ಮೂಲ ಸ್ವರೂಪಕ್ಕೆ ಸೇರಿಸುವಂಥ ವಿಷಯವನ್ನು ಲಯ ಅಂತ ಕರೀತಾರೆ. ಆ ಲಯ ಮಾಡುವಂತಹ ದೇವದೇವ ಯಾರಿದ್ದಾನೆ, ಅಧಿದೇವತೆ, ಅವನು ಶಿವ. ಈಗ ನಮ್ಮ ಮನಸ್ಸಿಗೆ ಹಿಗ್ಗುವ ಕುಗ್ಗುವ ಸ್ವಭಾವ ಇದೆ ಅಂತ ಹೇಳ್ತಾರೆ. ಅಂದರೆ ಮನಸ್ಸು ಮುಂದಕ್ಕೆ ಆಲೋಚನೆ ಮಾಡ್ತಾ ಹೋಗುತ್ತೆ, ತನ್ನ ಕಣ್ಣಿಗೆ ಕಾಣುವಂಥ ಮುಂದಿನ ಒಂದು ಅಗಾಧವಾದ ವಿಶ್ವವನ್ನು ಆಲೋಚನೆ ಮಾಡ್ತಾ ಹೋಗುತ್ತೆ. ಇದು ಹಿಗ್ಗುವ ಸ್ವಭಾವ. ಹಾಗೇನೆ ಹಿಂದೆ ಹಿಂದಕ್ಕೆ ಹಿಂದೆ ಹಿಂದಕ್ಕೆ ಹಿಂದೆ ಹಿಂದಕ್ಕೆ ಬಂದು ತನಗೆ ಯಾವುದು ಪರಮ ಚೈತನ್ಯವನ್ನು ಕೊಡ್ತಾ ಇದೆಯೋ ಅಲ್ಲಿಗೆ ಲಯವಾಗುವಂತಹ, ಅಲ್ಲಿಗೆ ವಾಪಸ್ಸು ಮೂಲಕ್ಕೆ ಸೇರ್ಕೊಳ್ಳುವಂಥ ಸ್ವಭಾವವೂ ಇದೆ. ಆ ಕೆಲಸವನ್ನು ಶಿವನ ಅನುಗ್ರಹದಿಂದ ಮಾಡಬೇಕಾಗಿದೆ.
ಉದಾಹರಣೆಗೆ ನಮಗೆ ಮರವೇ ಉಂಟಾಗತ್ತೆ, ಯಾವುದೋ ಒಂದು ವಿಷಯದ ಬಗ್ಗೆ ಮರವೇ. ಈ ಮರವೇ ಇರಬಾರದು ಸ್ವಾಮಿ, ಎಲ್ಲ ಜ್ಞಾಪಕ ಇರಬೇಕು ಅನ್ನೋದೇನಾದರೂ ನಾವು ಅಂದ್ಕೊಂಡಿದ್ರೆ ಜಗತ್ತಲ್ಲಿ ಯಾರು ಜೀವನ ಮಾಡಲಿಕ್ಕಾಗತ್ತಾ ಅಂತ. ನಮಗೆ ಅತ್ಯಂತ ಪ್ರಿಯರಾದವರು ಯಾರೋ ಗತಿಸಿ ಹೋದರು ಅಂತ ಇಟ್ಕೊಳ್ಳೋಣ. ಅವರ ಒಂದು ಸ್ಮರಣೆ, ಅವರ ಜೊತೆಗಿದ್ದಂಥ ಸ್ಮರಣೆ, ಅವರು ಗತಿಸಿ ಹೋದಾಗಿನ ಆವಾಗಿನ ದುಃಖನೇ ಇಡೀ ನಮ್ಮ ಜೀವನವನ್ನು ಆವರಿಸ್ಕೊಂಡ್ಬಿಟ್ರೆ ಏನು ಮಾಡುವಂಥದ್ದು? ಹಾಗಾಗಿ ಮರವೇ ಬೇಕಾಗತ್ತೆ. ಒಂದು ಆಲೋಚನೆಯಿಂದ ಇನ್ನೊಂದು ಆಲೋಚನೆಗೆ ನಾವು ಹೋಗಬೇಕಾದ್ರೆ ಆ ಮೊದಲನೇ ಆಲೋಚನೆ ಸ್ವಲ್ಪ ಮರೆಯಾಗಬೇಕಲ್ಲ. ಇದೆಲ್ಲ ಶಿವನ ಅನುಗ್ರಹದಿಂದ ಆಗ್ತಾ ಇರುವಂಥ ಕೆಲಸ. ಹಾಗಾಗಿ ಶಿವನ ಪಾತ್ರ ನಮ್ಮೆಲ್ಲರ ಜೀವನದಲ್ಲಿ ಅತ್ಯಂತ ಪ್ರಮುಖವಾಗಿದ್ದು, ನಾವು ನಿತ್ಯ ಆರೋಗ್ಯವಂತನಾದಂಥ ಮನುಷ್ಯನಿಗೆ ನಿದ್ರೆ ಸಹಜಾವಸ್ಥೆ, ಅದು ಚೆನ್ನಾಗಿ ನಿದ್ರೆ ಬರುತ್ತೆ ಅವನಿಗೆ. ರಾತ್ರಿ ಮಲಗಿದ ತಕ್ಷಣ ಗಾಢವಾದ ನಿದ್ರೆಗೆ ಅವನು ಹೋಗ್ತಾನೆ ಅಂತ ಹೇಳಿದ್ರೆ ಅವನು ಆರೋಗ್ಯವಾಗಿದ್ದಾನೆ ಅಂತ. ಈ ನಿದ್ರೆಯೂ ಕೂಡ ಶಿವನ ಅನುಗ್ರಹದಿಂದನೇ ಆಗುವಂಥದ್ದು. ಯಾರು ಶಿವನನ್ನು ಬೈತಾರೆ, ಶಿವನನ್ನು ಪೂಜೆ ಮಾಡಬಾರದು ಅಂತಾರೆ, ಅವ್ರಿಗೆ ನಿದ್ರೆನೇ ಬರೋಂಗಿಲ್ಲ. ಯಾಕಂದರೆ ಶಿವಾನುಗ್ರಹದಿಂದನೇ ನಿದ್ರೆ. ಹಾಗೇನೆ ನಿದ್ರೆ ಅಂದರೆ ಏನು? ಇಂದ್ರಿಯಗಳನ್ನೆಲ್ಲ ಹಿಂದಕ್ಕೆ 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 ಲಯಗೊಳಿಸಿ ಒಂದು ಸ್ಥಿತಿಯಲ್ಲಿ ಇಡುವಂಥದ್ದೇ ವಿಶ್ರಾಂತಿಯ ಸ್ಥಿತಿಯನ್ನೇ ನಿದ್ರೆ ಅಂತ ಹೇಳುವಂಥದ್ದು. ಇದು ಹೇಗೆ ಸಹಜಾವಸ್ಥೆಯೋ ಹಾಗೇನೆ ತುರಿಯ ಅನ್ನುವಂಥ ಒಂದು ಸ್ಥಿತಿ ಇದೆ. ಭಗವಂತನಲ್ಲಿ ಒಂದಾಗಿ ಮೂಲದಲ್ಲಿ ವಿಸ್ತಾರವೆಲ್ಲ ಕಳೆದು ಮೂಲದಲ್ಲಿ ಒಂದಾಗಿ ಆನಂದ ಪಡುವಂತಹ ಪರಮ ನೆಮ್ಮದಿಯ ತಾಣ ಯಾವುದಿದೆ ಅದು ತುರಿಯ. ಅದೂ ಕೂಡ ಮನುಷ್ಯನ ಜೊತೆಗೇ ಬಂದಿರುವಂಥದ್ದು. ಸಹಜಾವಸ್ಥಾ ಅಂತ ನಮ್ಮ ಋಷಿಗಳು ಕರೆದಿದ್ದರು. ಅದು ಯಾವುದೋ ಯೋಗಶಾಲೆಗೆ ಹೋಗಿ ಬಂದದ್ದಲ್ಲ, ಅದು ಅದು ಒಂದು ಕಾಲದಲ್ಲಿ ನಿದ್ರೆಯಂತೆ ಸಹಜಾವಸ್ಥೆ ಆಗಿತ್ತು. ನಾವು ನಮ್ಮ ಜೀವನದ ವಿಧಾನಗಳನ್ನೆಲ್ಲ ವ್ಯತ್ಯಾಸ ಮಾಡಿಕೊಂಡು, ಕಲಸು ಮೇಲೋಗರ ಮಾಡಿಕೊಂಡು ಆ ಸಹಜಾವಸ್ಥೆಯನ್ನು ಕಳ್ಕೊಂಡಿದ್ದೀವಿ. ಹೀಗೆ ವಿಸ್ತೃತವಾದಂಥ ಜೀವನವನ್ನು ಒಳಗಡೆ ಲಯ ಮಾಡುವಂತಹ ಕೆಲಸವನ್ನು ಯಾರು ಮಾಡ್ತಾರೆ ಅಂದರೆ ಈಶ್ವರನೇ ಮಾಡ್ತಾನೆ, ಶಿವನೇ ಮಾಡ್ತಾನೆ. ಈಗ ನಾವು ಆಹಾರವನ್ನು ಸ್ವೀಕಾರ ಮಾಡ್ತೀವಿ. ಆಹಾರ ಸ್ವೀಕಾರ ಮಾಡಿದಾಗ ಆ ಆಹಾರವೆಲ್ಲ ಹಾಗಾಗೆ ರಕ್ತಕ್ಕೆ ಹೋಗ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗಬಹುದು ಅಂತ ಯಾರೋ ಹೇಳ್ತಾ ಇದ್ರು. ನಾವು ಕಾಫಿ ಕುಡಿತೀವಿ, ಅದರಲ್ಲಿರುವಂಥ ಕೆಫೀನು ನೇರ ರಕ್ತಕ್ಕೆ ಹೋಗ್ಬಿಟ್ರೆ ವ್ಯಕ್ತಿ ಉಳಿಯಲ್ಲ ಅಂತ. ಅಂದರೆ ಈ ಆಹಾರವನ್ನೆಲ್ಲ ಪಾಕ ಮಾಡಿ, ಈ ಆಹಾರವನ್ನೆಲ್ಲ ಲಯಗೊಳಿಸಿ, ಅಂದರೆ ಒಂದು ವಿಲೀನಗೊಳಿಸಿ ಒಂದು ಸ್ಥಿತಿಯಲ್ಲಿ ನಮ್ಮನ್ನು ಇಟ್ಟಿರೋದಕ್ಕೆ ಬೇಕಾಗೋ ಹಾಗೆ ಅದನ್ನೆಲ್ಲ ಲಯಗೊಳಿಸುವಂತಹ ದೇವ ಯಾರೋ? ಅಗ್ನಿರೂಪನಾದಂಥ ಶಿವನ ಕೆಲಸವೇ ಅದಾಗಿದೆ.
ಹೀಗಾಗಿ ಶಿವ ಅಂತ ಹೇಳಿದ ತಕ್ಷಣ ನಾವೇನೋ ಹೊರಗಡೆ ಇರುವಂಥ ಒಂದು ದೇವತೆ ರುಂಡಮಾಲೆಗಳನ್ನು ಧರಿಸಿದ್ದಾನೆ, ಸರ್ಪಭೂಷಣನಾಗಿದ್ದಾನೆ, ಅವನನ್ನು ನಾವು ಶಿವರಾತ್ರಿ ದಿವಸ ಪೂಜೆ ಮಾಡಬೇಕು ಅಂತ ಇಷ್ಟೇ ವಿಷಯ ಅಲ್ಲ. ನಮ್ಮ ಇಡೀ ಜೀವನವನ್ನು ವ್ಯಾಪಿಸಿದ್ದಾನೆ ಶಿವ. ಶಿವನನ್ನು ಬಿಟ್ಟು ಅರೆ ಕ್ಷಣವೂ ನಾವು ಜೀವನವನ್ನು ಕಲ್ಪನೆ ಮಾಡಲಿಕ್ಕಾಗಲ್ಲ ಅನ್ನೋ ವಿಷಯವನ್ನು ನಾವು ನೋಡಬೇಕು. ಇನ್ನು ಶಿವನ ಬಗ್ಗೆ ಅವನು ಸಂಹಾರವನ್ನು ಮಾಡ್ತಾನೆ. ಯಾರನ್ನು ಸಂಹಾರ ಮಾಡ್ತಾನೆ? ಎಲ್ಲರನ್ನೂ ಸಂಹಾರ ಮಾಡ್ತಾನೆ. ಅವನಿಗೆ ವ್ಯತ್ಯಾಸವೇ ಇಲ್ಲ. ಮನುಷ್ಯರನ್ನು, ಒಳ್ಳೆಯವರನ್ನು, ಕೆಟ್ಟವರನ್ನು, ರಾಕ್ಷಸರನ್ನು, ದೇವತೆಗಳನ್ನು, ಋಷಿಗಳನ್ನು ಎಲ್ಲರನ್ನೂ ಸಂಹಾರ ಮಾಡ್ತಾನೆ. ತ್ರಿಗುಣಾತೀತನೊಬ್ಬನನ್ನು ಬಿಟ್ಟು ಅವನ ಸಂಹಾರಕ್ಕೆ ಒಳಗಾಗದೇ ಇರೋರು ಯಾರೂ ಇಲ್ಲ. ಏನು ಸ್ವಾಮಿ, ಪ್ರಪಂಚದಲ್ಲಿ ಒಬ್ಬನ್ನ ಕೊಂದು ಹಾಕಿದರೆ ನೀವು ಮರಣದಂಡನೆ ಶಿಕ್ಷೆ ವಿಧಿಸುವಂಥ ಒಂದು ಶಿಕ್ಷೆ ಇದೆ. ಈ ಮಹಾರಾಯ ಎಲ್ಲರನ್ನೂ ಸಂಹಾರ ಮಾಡ್ತಾನೆ, ಇವನನ್ನು ಪೂಜೆ ಮಾಡೋದಾ? ಏನಿದು, ಹಿಂದೂ ಧರ್ಮದ ಪದ್ಧತಿ ಸರಿಯಾಗಿಲ್ಲ ಅಂತ ನಾವು ಯೋಚನೆ ಮಾಡುವಂತಹ ನಮ್ಮ ಕ್ಷುದ್ರ ಬುದ್ಧಿ, ಸಣ್ಣ ಬುದ್ಧಿಯಿಂದ ಯೋಚನೆ ಮಾಡುವಂಥ ವಿಷಯ. ಆದರೆ ಪರಮ ಕರುಣಾಮಯನಾದಂಥ ಶಿವ ಸಂಹಾರ ಕಾರ್ಯವನ್ನು ಮಾಡ್ತಾನೆ ಅಂತ ಮಹರ್ಷಿಗಳು ಸಾರ್ತಾರೆ. ಅಲ್ಲ, ಕೊಂದು ಹಾಕುವುದು ಕರುಣೆಯ, ಇದು ಹೇಗಾಗತ್ತಿದು ಅಂತ ನಮಗನ್ಸುತ್ತೆ. ಆದರೆ ಇಲ್ಲಿ ಜೀವಿಗಳೆಲ್ಲ ಕರ್ಮ ಫಲಗಳನ್ನು ಅನುಭವಿಸ್ತಾ ಬಹಳ ಸುಸ್ತಾಗಿ ಹೋಗಿರ್ತಾರೆ. ಅವರಿಗೆ ಮುಂದೆ ತಮ್ಮ ಕರ್ಮಗಳನ್ನು ಅನುಭವಿಸುವಂಥ ತಾಕತ್ತು, ಶಕ್ತಿಯೇ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಅವರಿಗೆ ಒಂದು ವಿಶ್ರಾಂತಿ ಬೇಕು. ಆ ವಿಶ್ರಾಂತಿಯ ಕೆಲಸವೇ ಸಂಹಾರ ಕಾರ್ಯ. ಈ ಸಂಹಾರ ಮಾಡಿದಾಗ ಅವರು ಪೂರ್ಣ ವಿಶ್ರಾಂತಿಯನ್ನು ತಗೊಂಡು ಮತ್ತೆ ತಮ್ಮ ಕರ್ಮಫಲಗಳನ್ನು ಅನುಭವಿಸುವಂತಹ ಶಕ್ತಿಯನ್ನು, ಚೈತನ್ಯವನ್ನು ಪಡ್ಕೊಂಡು ಮುಂದಕ್ಕೆ ಬರ್ತಾರೆ. ಉದಾಹರಣೆಗೆ, ನಾವು ರಾತ್ರಿ ಬಹಳ ಕೆಲಸದ ನಂತರ ನಾವು ನಿದ್ರೆ ಮಾಡ್ತೀವಿ. ಆ ನಿದ್ರೆ ಒಂದು ರೀತಿಯಲ್ಲಿ ಸಂಹಾರ ಕಾರ್ಯವೇ. ಎಲ್ಲ ವಿಷಯಗಳನ್ನು, ಎಲ್ಲ ಆ್ಯಕ್ಟಿವಿಟಿ, ಚಟುವಟಿಕೆಗಳನ್ನು ನಾವು ನಿಲ್ಲಿಸಿ ಗಾಢವಾದ ನಿದ್ರೆಗೆ ನಾವು ಹೋಗಿರ್ತೀವಿ. ಹಾಗೆ ನಿದ್ರೆ ಮಾಡಿದ್ದು ಏನಪ್ಪ ಇವನು ಕೆಳಗಡೆ ಬಿದ್ಕೊಂಡ್ಬಿಟ್ಟಿದ್ದಾನೆ, ಚೈತನ್ಯವೇ ಇಲ್ಲ ಅಂತ ಯಾರೂ ಹೇಳಲ್ಲ ನಿದ್ರೆ ಪರಿಚಯ ಇದ್ದವರು. ಹಾಗೆ ನಿದ್ರೆ ಮಾಡಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಹೊಸ ಹುರುಪಿನಿಂದ ಎಲ್ಲ ಕೆಲಸಗಳನ್ನು ನಾವು ಮಾಡಲಿಕ್ಕಾಗತ್ತೆ. ಹಾಗಾಗಿ ರುದ್ರನ ಸಂಹಾರ ಕಾರ್ಯ ಅನ್ನುವಂಥದ್ದು ಪರಮ ಕರುಣೆಯಿಂದ ಜೀವಿಗಳ ಮೇಲೆ ಅವರ ವಿಶ್ರಾಂತಿಯನ್ನು ಉದ್ದೇಶಿಸಿ ಅವರ ಕರ್ಮಫಲಗಳನ್ನೆಲ್ಲ ಅನುಭವಿಸುವಂತಹ ಶಕ್ತಿ ಚೈತನ್ಯಗಳನ್ನು ಹೊಂದಿ ಅವರು ಮತ್ತೆ ರಾಜಮಾರ್ಗಕ್ಕೆ ಬಂದು ಭಗವಂತನ ಸಾಕ್ಷಾತ್ಕಾರವನ್ನು ಪಡೆಯ ಹಾಗೆ ಆಗಬೇಕು ಅನ್ನುವಂಥ ದೀರ್ಘವಾದ ಉದ್ದೇಶ ಇದೆ ಅವನ ಸಂಹಾರದಲ್ಲಿ. ಹೀಗಾಗಿ ನೋಡಲಿಕ್ಕೆ ಭೀಕರವಾಗಿ ಕಂಡ್ರೂ ಕೂಡ ಅವನ ಸಂಹಾರದ ಕೆಲಸದಲ್ಲಿ ಒಂದು ಅನುಪಮವಾದಂಥ ಕರುಣೆಯ ವಿಷಯವೇ ಇದೆ ಅನ್ನೋದನ್ನು ನಾವು ಮರೀಬಾರದು.
ಉದಾಹರಣೆಗೆ ಈಗ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಗ್ಯಾಂಗ್ರೀನ್ ಆಗಿರುತ್ತೋ ಏನೋ ಒಂದು ಆಗಿರುತ್ತೆ, ಡಾಕ್ಟ್ರು ಕಾಲನ್ನು ಕತ್ತರಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಕಾಲನ್ನು ಕತ್ತರಿಸ್ಬೇಕಾಗತ್ತೆ ಸ್ವಾಮಿ. ಏನಪ್ಪ ಇದು ಕತ್ತರಿಸುದಾ, ಎಂಥ ಕ್ರೂರಿ ಡಾಕ್ಟ್ರು ಅಂತ ನಾವು ಹೇಳಲ್ಲ. ಯಾಕಂತ ಹೇಳಿದರೆ ಶರೀರದ ಆ ಕಾಯಿಲೆಯನ್ನು ವೃದ್ಧಿ ಮಾಡುವಂತಹ ಆ ಭಾಗವನ್ನು ಶಸ್ತ್ರಚಿಕಿತ್ಸೆಯಿಂದ ಕತ್ತರಿಸಿದಾಗಲೇ ಉಳಿದ ಶರೀರಕ್ಕೆಲ್ಲ ಕ್ಷೇಮ ಅಂತಾದಾಗ ಆ ಕೆಲಸವನ್ನು ಡಾಕ್ಟ್ರ್ ಮಾಡೋದನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಓಹೋ, ಭಾಳ ಒಳ್ಳೆ ಡಾಕ್ಟ್ರಪ್ಪ, ಒಳ್ಳೆ ಸರ್ಜನ್ನು ಅಂತ ಹೇಳ್ತೀವಿ. ಸರ್ಜರಿ ಅನ್ನುವಂಥದ್ದೇ ಕ್ರೂರವಾದ ವಿಷಯ, ಏನನ್ನ ಕಟ್ ಮಾಡಿ ಹಾಕುವಂಥದ್ದು. ಆದರೆ ಅದು ನಮ್ಮ ಜೀವನಕ್ಕೆ ಸಹಕಾರಿಯಾದಾಗ ಅದು ಒಳ್ಳೆಯ ಅಂಶ ಅನ್ನೋದನ್ನು ನಾವು ನೆನಪಿಟ್ಟುಕೊಳ್ಬೇಕು. ಶಿವ ಮಾಡುವಂಥದ್ದು ಕೂಡ ಇದೇ ಕೆಲಸ. ಜೀವಿಗಳು ಕರ್ಮಫಲವನ್ನು ಅನುಭವಿಸಿ ಸುಸ್ತಾದಾಗ ಅವರಿಗೊಂದು ವಿಶ್ರಾಂತಿಯನ್ನು ಕೊಡೋಕ್ಕೋಸ್ಕರ ಸಂಹಾರ ಮಾಡ್ತಾನೆ. ಮಹಾಪ್ರಳಯ ಕಾಲದಲ್ಲೂ ಇದೇ ಥರ ಸಂಹಾರ ಮಾಡ್ತಾನೆ. ಮರಣ ಸನ್ ಸನ್ನಿಹಿತವಾದಾಗಲೂ ಇದೇ ಥರ ಸಂಹಾರ ಮಾಡ್ತಾನೆ. ಈ ಸಂಹಾರವೇ ಇಲ್ಲದೆ ನಾವು ಇರಬೇಕಾಗಿತ್ತು ಅಂತ ಹೇಳಿದರೆ ಪ್ರಪಂಚದಲ್ಲಿ ಬದುಕಲಿಕ್ಕೆ ಸಾಧ್ಯವಾಗುತ್ತಾ? ಯೋಚನೆ ಮಾಡೋಣ. ಸೃಷ್ಟಿ ಹೇಗೆ ಬಹಳ ನಮಗೆ ಉಪಯುಕ್ತವೋ ಸ್ಥಿತಿಯೂ ಹಾಗೆ ಉಪಯುಕ್ತ, ಲಯವೂ ಕೂಡ ಅಷ್ಟೇ ಉಪಯುಕ್ತ. ಈ ಮೂರೂ ಕೆಲಸಗಳನ್ನು ಮಾಡುವಂತಹ ಪ ಭಗವಂತನ ಮೂರು ವಿಭೂತಿಗಳು ಕೂಡ ನಮಗೆ ಬಹಳ ಪ್ರಮುಖವಾಗ್ತಾರೆ. ನಮ್ಮ ಜೀವನದಲ್ಲಿ ಅವರನ್ನು ಆರಾಧನೆ ಮಾಡಬೇಕು ಅನ್ನುವಂಥ ವಿಷಯವನ್ನು ನಾವು ಗಮನಿಸಬೇಕು. ಹೀಗೆ ಶಿವ ನಮ್ಮ ಜೀವನದ ಒಂದು ಅವಿಭಾಜ್ಯವಾದಂಥ ಸ್ವಾಮಿಯಾಗಿದ್ದಾನೆ. ಅವನು ನಮಗೆ ಆಶೀರ್ವಾದ ಮಾಡಿ ನಮ್ಮ ಜೀವನವನ್ನು ಕಾಪಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವನು ಉಮಾಮಹೇಶ್ವರ ಜಗದಾದಿ ದಂಪತಿಗಳಾದಾಗ ಉಮಾಮಹೇಶ್ವರರಾಗಿ ಅವರು ಕೆಲಸ ಮಾಡ್ತಾರೆ. ನಮಃ ಶಿವಾಭ್ಯಾಂ ನವಯೌವನಾಭ್ಯಾಂ ಪರಸ್ಪರಾಶ್ಲಿಷ್ಟ ವಪುರ್ಧರಾಭ್ಯಾಂ. ಹೀಗೆ ಪರಸ್ಪರರಾಗಿ ಅವರು ನಮಗೆ ಅನುಗ್ರಹ ಮಾಡುವಂಥ ಒಂದು ಕಂಡೀಷನ್ನಲ್ಲಿರ್ತಾರೆ. ಹಾಗೆಯೇ ಸಂಹಾರ ಮಾಡುವಾಗ ಅವನು ರುದ್ರನಾಗ್ತಾನೆ. ಹಾಗೆಯೇ ಭಕ್ತವತ್ಸಲನಾದಾಗ ಸುಂದರೇಶ್ವರನಾಗ್ತಾನೆ. ಹಾಗೆಯೇ ಭಕ್ತರ ಹೃದಯದಲ್ಲಿ ಸದಾಕಾಲ ನರ್ತನ ಮಾಡ್ತಾ ಇರುವಂಥ ಒಂದು ಭಕ್ತರ ಹೃದಯ ಚಿದಂಬರದಲ್ಲಿ ಅವನು ಕಾಣಿಸ್ಕೊಂಡಾಗ ಅವನು ಚಿದಂಬರ ನಟರಾಜನಾಗ್ತಾನೆ. ಓಂ ನಮೋ ನಟರಾಜಾಯ ಶುದ್ಧ ಜ್ಞಾನಸ್ವರೂಪಿಣೇ ಭಕ್ತಾನಾಂ ಹೃದಯೇ ನಿತ್ಯಂ ದಿವ್ಯಂ ನೃತ್ಯಂ ಪ್ರಕುರುವತೆ ಅಂತ ಹೇಳೋದಕ್ಕೆ ವಿಷಯನಾಗ್ತಾನೆ. ಹೀಗೆ ಶಿವ ನಮ್ಮ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವನು ಬೇರೆ ಬೇರೆ ರೂಪದಲ್ಲಿ ನಮಗೆ ಅನುಗ್ರಹ ಮಾಡುವವನಾಗಿದ್ದಾನೆ, ಅಂತಹ ಮಹಾಸ್ವಾಮಿಯಾಗಿದ್ದಾನೆ ಅವನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
ಇಂತಹ ಶಿವನನ್ನು ನಾವು ಶಿವರಾತ್ರಿಯ ದಿವಸ ಪೂಜೆ ಮಾಡಬೇಕಾಗಿದೆ. ಮಹಾಶಿವರಾತ್ರಿಯ ದಿವಸ ನಾವು ಪೂಜೆ ಮಾಡಬೇಕಾಗಿದೆ. ಶಿವರಾತ್ರಿಯ ಕಾಲದ ಬಗ್ಗೆ ಶ್ರೀರಂಗ ಮಹಾಗುರುಗಳು ಒಂದು ಮಾತು ಹೇಳಿದರು. ಅದನ್ನು ಅವರ ಮಾತಿನಲ್ಲೇ ನಾವು ಕೇಳಿದರೆ ಬಹಳ ಚೆನ್ನಾಗಿರುತ್ತೆ. ಅವರು ಹೇಳ್ತಾ ಇದ್ದರು, ಶಿವರಾತ್ರಿಯ ಕಾಲ ಹೇಗಿದೆ ಅಂತ ಹೇಳಿದರೆ ಅದು ಅತ್ಯಂತ ಪ್ರಶಸ್ತವಾದಂಥ ಕಾಲ. ಅದು ಸುಖರಾತ್ರಿ, ಮಹಾ ಮಹಾರಾತ್ರಿ. ಅದು ಪಾಪಗಳಿಗೆ ಅದು ಕಾಳರಾತ್ರಿಯಾಗಿದೆ. ಸಿದ್ಧರಿಗೆ ಸಾಧಕರಿಗೆಲ್ಲ ಸುಖರಾತ್ರಿ. ಕೇವಲ ಹೊರದೃಷ್ಟಿಯುಳ್ಳಂಥ ಬಡಜೀವಿಗಳಿಗೆ ರಾತ್ರಿಯಾದ್ರೂ ಕೂಡ ಅಂತರ್ದೃಷ್ಟಿಯುಳ್ಳಂಥ ಮಹಾತ್ಮರಿಗೆ ಹಗಲೇ ಆಗಿರುವಂತಹ ಒಂದು ವಿಚಿತ್ರವಾದ ರಾತ್ರಿಯದು. ಹೊರಗಡೆ ಮೋಡಗಳಿಲ್ಲದ ಶುದ್ಧವಾದ ಆಕಾಶ ಅಂತೆ, ಒಳಗಡೆ ಅಜ್ಞಾನ ಮೇಘದ ಆವರಣವೇ ಇಲ್ಲದೆ ಇರುವಂಥ ಜ್ಞಾನಾಕಾಶ ಅಂತೆ. ಹೊರಗಿನ ಆಕಾಶದಲ್ಲಿ ಕಲಾಮಾತ್ರನಾದಂತಹ ಸೋಮ ಚಂದ್ರ, ಒಳಗೆ ಶುದ್ಧ ಚೈತನ್ಯ ಕಲೆ, ಒಳಗೆ ಅನುಭವಿಸಿದ ಜ್ಞಾನಾನಂದದ ಒಂದು ಮಂಗಳವಾದ ಉತ್ಸವವನ್ನು ಶಿವರಾತ್ರಿ ದಿವಸ ಹೊರಗೂ ಕೂಡ ಶಿವರಾತ್ರಿ ಅಂತ ಕರೆದು ಆ ಕಾಲವನ್ನು ಕಾಲಾತೀತನನ್ನು, ಭಗವಂತ ಕಾಲಾತೀತ, ಮಹೇಶ್ವರ ಮಹಾದೇವ ಕಾಲಾತೀತನಾಗಿದ್ದಾನೆ, ಆ ಕಾಲಾತೀತನನ್ನು ಕಾಲದಲ್ಲಿ ಸೇರಿಸಿ ನಮ್ಮ ಪೂಜೆಗೆ ವಿಷಯವಾಗಿ ಜ್ಞಾನಿಗಳು ತಂದುಕೊಟ್ಟಿರುವಂತಹ ಒಂದು ಮಹಾಶಿವರಾತ್ರಿ ಎನ್ನುವಂಥ ಒಂದು ಅದ್ಭುತವಾದ ವಾಣಿಯನ್ನು, ಅವರ ವಾಣಿಯನ್ನು ಇಲ್ಲಿ ನಾವು ಸ್ಮರಣೆ ಮಾಡಬೇಕಾಗಿದೆ. ಆಚರಣೆಯ ಬಗ್ಗೆ ಸ್ವಲ್ಪ ಗಮನ ಕೊಡೋಣಂತೆ. ಶಿವರಾತ್ರಿನಲ್ಲಿ ವಿಶೇಷವಾಗಿ ಉಪವಾಸ ಮಾಡ್ತೀವಿ ನಾವು. ಉಪವಾಸ ಅಂತ ಹೇಳಿದಾಗ ನಿರಾಹಾರ, ಏನೂ ತಗೊಳ್ಬಾರದು ಸ್ವಾಮಿ, ಹಾಗಿರಬೇಕು. ಬರೀ ಹೊಟ್ಟೆ ಎಲ್ಲ ಗ್ಯಾಸ್ಟ್ರಿಕ್ ಮಾಡ್ಕೊಂಡು ಭಾಳ ಕಷ್ಟಪಟ್ಕೊಂಡು ನಾವು ಇರಬೇಕು, ಅದೇ ಒಂದು ಹಬ್ಬ ಅಂತೆ, ಚೇಚೆ ಏನಿದು ಅಂತ ಅಂದ್ಕೊಳ್ಳೋ ಹಾಗಿಲ್ಲ. ಉಪವಾಸ ಅನ್ನೋದಕ್ಕೆ ಶ್ರೀರಂಗ ಮಹಾಗುರುಗಳು ಹೇಳಿದ್ರು, ಉಪಸಮೀಪೆ, ಭಗವಂತನ ಹತ್ತಿರದಲ್ಲಿ ವಾಸ ಮಾಡುವಂತಹ ಒಂದು ಕಂಡೀಷನ್ಗೆ ಉಪವಾಸ ಅಂತ ಹೇಳುವಂಥದ್ದು. ಕೇವಲ ನಿರಾಹಾರ ಅಲ್ಲ. ಈ ನಿರಾಹಾರವೂ ಕೂಡ ನಮಗೆ ತಾಮಸವಾದಂಥ ಪ್ರವೃತ್ತಿಯನ್ನು ಕಳೆದು ನಾವು ಜಾಗೃತರಾಗಿರೋ ಹಾಗೆ ಮಾಡುತ್ತೆ. ಆ ಕಾರಣದಿಂದ ಆಹಾರ ತಗೊಳ್ಬೇಡಿ ಅಥವಾ ಮಿತಾಹಾರವನ್ನು ತಗೊಳ್ಳಿ ಅನ್ನುವಂಥದ್ದನ್ನು ವಿಧಿಸಿದ್ದಾರೆ. ಆದರೆ ವಿಶೇಷವಾಗಿ ಇಂದ್ರಿಯ ನಿಗ್ರಹ ಮಾಡಿ ನಾವು ಭಗವಂತನ ಸಮೀಪದಲ್ಲಿ ವಾಸ ಮಾಡಬೇಕು, ಅದು ಉಪವಾಸದ ವಿಶೇಷವಾದ ಲಕ್ಷಣ ಅನ್ನೋದನ್ನು ನಾವು ಮರಿಬಾರದು. ಇನ್ನು ಜಾಗರಣೆ, ಇನ್ನು ಬಹಳ ಶಿವರಾತ್ರಿಯ ಇನ್ನು ವಿಶೇಷವಾದ ಇನ್ನೊಂದು ಅಂಶ ಅಂದರೆ, ಶಿವರಾತ್ರಿಯ ಜಾಗರಣೆ ಇಹಲೋಕಕ್ಕೆ ಬೇಕಾದಂತಹ ಧರ್ಮಾರ್ಥ ಕಾಮ ಮೋಕ್ಷಗಳ ಸಂಪತ್ತನ್ನು ಕೊಡುತ್ತೆ, ಮೋಕ್ಷವನ್ನು ಕೊಡುತ್ತೆ ಅನ್ನುವಂಥ ವಿಷಯವನ್ನು ಜ್ಞಾನಿಗಳು ಹೇಳ್ತಾರೆ. ಹೇಗೆ ಜಾಗರಣೆ ಮಾಡಿದಾಗ ಅನ್ನೋದನ್ನು ಅಂಡರ್ಲೈನ್ ಮಾಡ್ಬೇಕು. ನಾವು ನಾವು ಈಗ ಮಾಡ್ತಿದ್ದೀವಲ್ಲ, ನಮ್ಮ ಪ್ರವಚನದ ಪ್ರಾರಂಭದಲ್ಲಿ ನಾವು ನೆನಪು ಮಾಡ್ಕೊಂಡ್ವಿ, ಯಾವುದ್ಯಾವುದೋ ಆಟಗಳನ್ನು ಆಡುವಂಥದ್ದು, ಯಾವುದೋ ಸಿನಿಮಾವನ್ನು ನೋಡ್ಬಿಡುವಂಥದ್ದು, ಅಥವಾ ಸ್ನೇಹಿತರ ಜೊತೆ ಎಲ್ಲ ಸೇರಿಕೊಂಡು ಮಜಾ ಮಾಡಿಬಿಡುವಂಥದ್ದು, ಆಟ ಆಡ್ಬಿಡುವಂಥದ್ದು, ಈ ಥರದ ಜಾಗರಣೆ ಹೇಳಿಲ್ಲ ಋಷಿಗಳು. ಋಷಿಗಳು ಜಾಗೃತರಾಗಿ ನಮ್ಮ ಇಂದ್ರಿಯಗಳನ್ನೆಲ್ಲ ಸಂಯಮ ಮಾಡಿಕೊಂಡು ಸದಾ ಶಿವಧ್ಯಾನದಲ್ಲಿ ಇರುವಂತಹ ಜಾಗರಣೆ ಆಗಬೇಕದು. ಹಾಗಿದ್ದಾಗ ಮಾತ್ರ ಆ ಜಾಗರಣೆಗೆ ಒಂದು ವಿಶೇಷವಾದ ಮಹತ್ವ ಬರುತ್ತೆ. ಶಿವನ ಪೂಜೆಗೆ ಅಂತಹ ಜಾಗರಣ ಒಂದು ವಿಶೇಷವಾದ ಪ್ರಯೋಜನವನ್ನು ಕೊಡುತ್ತೆ. ಹೀಗೆ ಉಪವಾಸ ಮಾಡಿ ಜಾಗರಣೆ ಮಾಡಿ ಅತ್ಯಂತ ನಿರ್ಮಲನಾದಂತಹ ನಮ್ಮ ಜೀವನವನ್ನೇ ವ್ಯಾಪಿಸಿಕೊಂಡಿರುವಂತಹ ಮಹಾದೇವನನ್ನು ಅವತ್ತು ನಾವು ಪೂಜೆ ಮಾಡಬೇಕಾಗಿದೆ. ಶಂಕರ ಭಗವತ್ಪಾದರು ಅತ್ಯಂತ ರಮಣೀಯವಾಗಿ ಒಂದು ಮಾತು ಹೇಳ್ತಾರೆ. ಆತ್ಮಾತ್ವಂ ಗಿರಿಜಾಮತಿ ಸಹಚರಾಹ ಪ್ರಾಣಾಹ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾಗಿರೋ ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಆ ಬಗೆಯ ಜೀವನವನ್ನು ಇಟ್ಟುಕೊಂಡಂಥ ಜ್ಞಾನಿಗಳಾಗಿದ್ದರು ಅವರು. ಅವರು ಹೇಳ್ತಾರೆ, ನನ್ನ ಆತ್ಮವೇ ನೀನಾಗಿದ್ಯಪ್ಪ, ಶಿವನನ್ನು ಕುರಿತು ಹೇಳುವಂಥ ಮಾತು. ಗಿರಿಜಾಮತಿ, ಪಾರ್ವತಿಯೇ ನನ್ನ ಬುದ್ಧಿ, ಸಹಚರಾಹ ಪ್ರಾಣಾಹ, ಪ್ರಾಣಗಳೇ ನನ್ನ ಸಹಚರರು. ಹಾಗಾದರೆ ಗೃಹ ಯಾವುದು? ಶರೀರಂ ಗೃಹಂ. ಪೂಜಾತೆ ವಿಷಯೋಪಭೋಗ ರಚನ, ನಾನು ಬೆಳಗಿಂದ ಸಾಯಂಕಾಲದವರೆಗೆ ವಿಷಯ ಸುಖಗಳನ್ನೆಲ್ಲ ಅನುಭವಿಸ್ಲಿಕ್ಕೆ ವ್ಯವಸ್ಥೆ ಮಾಡಿಟ್ಕೊಂಡಿದ್ದೀನಲ್ಲ, ಅದೆಲ್ಲ ನಿನ್ನ ಪೂಜೆಯಾಗಿದೆಯಪ್ಪ. ನಿದ್ರಾ ಸಮಾಧಿ ಸ್ಥಿತಿ, ನನ್ನ ನಿದ್ರೆ ನಿನ್ನ ಸಮಾಧಿ ಸ್ಥಿತಿಯಾಗಿದೆ. ಸಂಚಾರ ಪದಯೋ ಪ್ರದಕ್ಷಿಣ ವಿಧಿ, ನನ್ನ ಕಾಲಿನ ಸಂಚಾರವೆಲ್ಲವೂ ಕೂಡ ನಿನ್ನ ಪ್ರದಕ್ಷಿಣೆಯಾಗಿದೆಯಪ್ಪ. ಸ್ತೋತ್ರಾಣಿ ಸರ್ವಾಗಿರೋ, ಏನೇನು ಮಾತುಗಳನ್ನಾಡ್ತೀನಿ ಅದೆಲ್ಲ ನಿನ್ನ ಸ್ತೋತ್ರವಾಗಿದೆ. ಹೀಗೆ ಯದ್ಯತ್ ಕರ್ಮ ಕರೋಮಿ ತತ್ತದಖಿಲಂ, ಯಾವ್ಯಾವ ಕರ್ಮಗಳನ್ನು ನಾನು ಮಾಡ್ತಾ ಇದ್ದೀನಿ ಅದೆಲ್ಲವೂ ಕೂಡ ನಿನ್ನ ಆರಾಧನೆಯಾಗಿದೆ ಅನ್ನುವಂಥ ಮಾತನ್ನು ಅವರು ಅನುಭವಿಸಿ ಆ ಮಾತನ್ನು ಹೇಳ್ತಾ ಇದ್ದಾರೆ. ಲೋಕಕ್ಕೆಲ್ಲ ಆದರ್ಶವಾಗಲಿ ಈ ಮಾತನ್ನು ನೆನಪು ಮಾಡಿಕೊಂಡು ನಮ್ಮ ಜೀವನಗಳು ಹೀಗೆ ಸಾಗಲಿ ಅನ್ನುವಂತೆ ಈ ಮಾತನ್ನು ಹೇಳಿದ್ದಾರೆ. ಹೀಗೆ ನಮ್ಮ ಜೀವನ ಶಿವಮಯವಾಗಿ ಇರಲಿಕ್ಕೋಸ್ಕರ, ನಮ್ಮ ಜೀವನ ಸಮೃದ್ಧವಾಗಿರಲಿಕ್ಕೋಸ್ಕರ, ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ನಮ್ಮ ಜೀವನದಲ್ಲಿ ಅನುಭವಿಸ್ಲಿಕ್ಕೋಸ್ಕರ ಈ ಮಹಾಶಿವರಾತ್ರಿಯ ಪರ್ವವನ್ನು ವೇಸ್ಟ್ ಮಾಡ್ದೇನೆ, ನಿರರ್ಥಕವನ್ನಾಗಿ ಮಾಡ್ದೇನೆ, ನಮ್ಮ ತನುಮನ ಧನಗಳಿಂದ ಆ ಶಿವನನ್ನು, ಶಿವಮಹಾದೇವನ ಒಂದು ಪಾದ ಪಂಕಜವನ್ನು ನಾವು ಆರಾಧಿಸೋಣ.
ನಮಗೆ ಆ ಸದ್ಬುದ್ಧಿ ಮಹಾದೇವ ನಮಗೆ ಉಂಟು ಮಾಡಲಿ, ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಆ ಮಹಾಭಗವಂತನಲ್ಲಿ, ಪರಶಿವನಲ್ಲಿ ಈ ವಾಕ್ಪುಷ್ಪಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.